ಭಾರತೀನಗರದ ಭಾರತಿ ಬಿಇಟಿ ಆವರಣದಲ್ಲಿ ಮಕ್ಕಳಿಗಾಗಿ ಆಗಸ್ಟ್ 2ರಂದು ಭಾರತಿ ಕಾಲೇಜು ಆವರಣದಲ್ಲಿ ವ್ಯಾಪಾರ ಭಾರತಿ ಎನ್ನುವಂಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಪ್ರಾಂಶುಪಾಲರಾದ ಪ್ರೊಫೆಸರ್ ಮಲ್ಲಿಕಾರ್ಜುನ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಶಾಲೆಯ ಮಕ್ಕಳಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಮನವರಿಕೆ ಮಾಡಿಕೊಡಲು ಮಕ್ಕಳಿಂದಲೇ ಅಂಗಡಿ ಮಳಿಗೆಗಳನ್ನು ಸ್ಥಾಪಿಸಿ ವ್ಯಾಪಾರ ಮಾಡಲು ಅನುವು ಮಾಡಿಕೊಡಲಾಗಿದೆ ಅಂತ ಸಂಸ್ಥೆಯ ಕಚೇರಿಯಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ರೇಷ್ಮೆ ಉದ್ಯಮಿಗಳಾದ ಕಿರಣ್ ಗೆರೆ ಜಗದೀಶ್ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಉದ್ಯಮಿಗಳಾದ ವೈಭವ್, ಹರೀಶ್, ಚಿನ್ನದ ವ್ಯಾಪಾರಿ ಸಜ್ಜನ್ ಸಿಂಗ್ ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ಳಲಿದ್ದಾರೆ. ಸಂಸ್ಥೆಯ ಅಧ್ಯಕ್ಷ ಮಧುಜಿ ಮಾದೇಗೌಡ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಕಾರ್ಯದರ್ಶಿಗಳಾದ ಬಿಎಂ ನಂಜೇಗೌಡ, ಸಿದ್ದೇಗೌಡ, ಸಿಇಒ ಆಶಯ್ ಮಧು, ಎಲ್ಲಾ ಟ್ರಸ್ಟಿಗಳು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು.
ಭಾರತಿ ಸ್ಕೂಲ್ ಆಫ್ ಎಕ್ಸಲೆನ್ಸ್ನ ವತಿಯಿಂದ ದಿನಾಂಕ 2/8/2024ರ ಶುಕ್ರವಾರ ಬೆಳಗ್ಗೆ 10 ಗಂಟೆಗೆ ಶಾಲೆಯ ಮಕ್ಕಳಿಂದ ವ್ಯಾಪಾರ ಭಾರತಿ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನಮ್ಮ ಮಕ್ಕಳು ವಿವಿಧ ತಿನಿಸುಗಳನ್ನು ಹಾಗೂ ವ್ಯಾಪಾರ ಮಾಡ್ತಕ್ಕಂಥ ವಸ್ತುಗಳನ್ನು ಮತ್ತು ಇಂದಿನ ಹಳ್ಳಿಗಾಡಿನ ಏನು ಆಟೋಟಗಳಿದೆ, ಆಟೋಟಗಳನ್ನು ಪ್ರತಿಯೊಂದನ್ನು ಕೂಡ ಆಯೋಜಿಸ್ಕೊಂಡಿದ್ದಾರೆ. ಅದನ್ನು ಒಂದು ಸ್ಟಾಲ್ನ ಮುಖಾಂತರ ಅವರು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಎಕ್ಸಿಬಿಟ್ ಮಾಡಿ ಅದನ್ನು ಪ್ರಾರಂಭ ಅಂದರೆ ಉದ್ಘಾಟನೆಯನ್ನು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಜಗದೀಶ್, ಕಿರಣಗೆರೆ ಜಗದೀಶ್ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಅವರ ಜೊತೆಗೆ ವೈಭವ್ ಅಂತೇಳಿ ಜಯಲಕ್ಷ್ಮಿ ಟ್ರೇಡ್ ಸೆಂಟರ್ ಬಂಡಿಪಾಳ್ಯ ಅವರು, ಮತ್ತು ಸಿರಿ ವಾಟರ್ನ, ಸಿರಿ ಕುಡಿಯುವ ನೀರಿನ ಸಂಸ್ಥಾಪಕರಾದಂಥ ಹರೀಶ್ ರವರು ಹಾಗೂ ಭಾರತೀನಗರದ ಜ್ಯುವೆಲರಿ ಶಾಪ್ ಹೊಂದಿರತಕ್ಕಂಥ ಸಜ್ಜನ್ ಸಿಂಗ್ರವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸುತ್ತಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರು ಹಾಗೂ MLC ಅವರು ಆದಂಥ ಮಧು ಜಿ ಮಾದೇಗೌಡರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಎಲ್ಲ ಟ್ರಸ್ಟಿಗಳು ಹಾಗೂ CEOಗಳು ಆದಂಥ ಆಶಯ್ ಮಧು ಮಾದೇಗೌಡರು, ಜೊತೆಗೆ ಸಂಸ್ಥೆಯ ಕಾರ್ಯದರ್ಶಿಯವರಾದಂಥ BM ನಂಜೇಗೌಡರು ಸಭೆಯಲ್ಲಿ ಉಪಸ್ಥಿತರು.